Hello friends, welcome to Srusti's Kitchen. ಇವತ್ತಿನ ರೆಸಿಪಿಯಲ್ಲಿ ನಾನು ನಿಮಗೆ ತುರಿದ ಮಾವಿನಕಾಯಿಯ ಉಪ್ಪಿನಕಾಯಿ ಹೇಗೆ ಮಾಡೋದಂತ ನೋಡಿಸ್ತಾ ಇದ್ದೀನಿ. ಆಲ್ರೆಡಿ ನಮ್ಮ ಸೃಷ್ಟಿಸ್ ಕಿಚನ್ನಲ್ಲಿ ಲಾಸ್ಟ್ ಟೈಮ್ ಒಂದು ಉಪ್ಪಿನಕಾಯಿ ಮಾಡಿದ್ವಿ, ಅದು ಆಂಧ್ರ ಆವಕಾಯ. ಅದೇ ಬೇರೆ ರೀತಿ, ಇದೇ ಬೇರೆ ರೀತಿ. ಇದು ಸಹ ಅಷ್ಟೇ, ಬಿಳಿ ಅನ್ನಕ್ಕೆ ಕಲಿಸ್ಕೊಳ್ಳಿಕ್ಕಾಗ್ಬೋದು ಅಥವಾ ಮೊಸರನ್ನಕ್ಕೆ ಸೈಡ್ಗಾಗ್ಬೋದು. ಸೂಪರಾಗಿರುತ್ತೆ, ಒಳ್ಳೆ ಕಲರ್ಫುಲ್ ಆಗಿದೆ ನೋಡಿ, ಅಷ್ಟೇ ಟೇಸ್ಟಿಯಾಗೂ ಇರುತ್ತೆ ಈ ಉಪ್ಪಿನಕಾಯಿ. ಆಗಿದ್ರೆ ತಡ ಬೇಡ, ಉಪ್ಪಿನಕಾಯಿ ತಯಾರಿ ವಿಧಾನ ಎಲ್ಲ ನೋಡೋಣ ಬನ್ನಿ. ಫ್ರೆಂಡ್ಸ್, ಇಲ್ಲಿ ಈ ಉಪ್ಪಿನಕಾಯಿ ಮಾಡಲಿಕ್ಕೆ ಹುಳಿಯಾಗಿರುವಂಥ ಮಾವಿನಕಾಯಿ ಚೆನ್ನಾಗಿರುತ್ತೆ. ನಾನು ನಿಮಗೆ ವಿಡಿಯೋದಲ್ಲಿ ನೋಡಿಸ್ತಾ ಇದ್ದೀನಿ ನೋಡಿ, ಗುಂಡು ಮಾವಿನಕಾಯಿ ತೊಗೊಂಡಿದ್ದೀನಿ. ತೋತಾಪ್ರಿ ಎಲ್ಲ ಅಷ್ಟೊಂದು ಹುಳಿ ಬರೋದಿಲ್ಲ. ಈ ಸೈಜ್ದು ನಾನು ಒಂದು 3 ಮಾವಿನಕಾಯಿ ಚೆನ್ನಾಗಿ ವಾಶ್ ಮಾಡಿ ಅದ್ರದ ಮೇಲೆ ಹೊಟ್ಟೆಲ್ಲ ತೆಗೆದು ಈ ರೀತಿಯಾಗಿ ತುರಿದಿಟ್ಟಿದ್ದೀನಿ. ತುರಿಯೋದು ಅಷ್ಟೇ ನೋಡಿ, ಈ ದೊಡ್ಡ ಸೈಜಲ್ಲಿ ತುರಿದಿದ್ದೀನಿ, ಸಣ್ಣದ್ರಲ್ಲಿ ನಾನು ತುರಿದಿಲ್ಲ, ಇದರಲ್ಲಿ ತುರಿದು ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ತುರಿದಿರೋ ಅಂಥ ಮಾವಿನಕಾಯಿ ನಾವು ಅಳತೆ ತಗೊಳ್ಳೋಣ, ಯಾಕಂದರೆ ಬೇರೆದೆಲ್ಲನೂ ಅದೇ ಕಪ್ಪಲ್ಲಿ ನಾನು ನಿಮಗೆ ಅಳತೆಯನ್ನು ನೋಡಿಸ್ಲಿಕ್ಕೆ. ಈಗ ನೋಡಿ ಫ್ರೆಂಡ್ಸ್, ನಾನು ಈ ಕಪ್ ನೋಡಿಸ್ತಿದ್ದೀನಿ ನಿಮಗೆ. ಈ ಕಪ್ಪಲ್ಲಿ 2 ಕಪ್ಪಷ್ಟು ನನಗೆ ತುರಿದಿರೋ ಅಂಥ ಮಾವಿನಕಾಯಿ 2 ಕಪ್ಪು ಕರೆಕ್ಟಾಗಿ ಆಗಿದೆ. ಈಗ ಒಂದು ಚಿಕ್ಕದ ಬಾಣಲಿಯಲ್ಲಿ ನಾನು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಮೆಂತ್ಯೆ, 1 ಟೇಬಲ್ ಸ್ಪೂನಷ್ಟು ಸಾಸಿವೆ ಸೇರಿಸ್ಕೊಂಡು ಸ್ಟವ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಸ್ವಲ್ಪ ಹುರ್ಕೊಳ್ತಾ ಇದ್ದೀನಿ. ಸ್ಟವ್ ಹೈ ಫ್ಲೇಮಲ್ಲಿ ಇಟ್ಕೋಬೇಡಿ, ಇದೆಲ್ಲ ಸೀದೋದ್ರೆ ನಮಗೆ ಸ್ವಲ್ಪ ಕಹಿ ಬರುತ್ತೆ. ಸೊ ಹಾಗಾಗಿ ಸ್ಟವ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರಿದ ನಂತರ ಅದು ಸ್ವಲ್ಪ ತಣ್ಣಗಾದ ಮೇಲೆ ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಪೌಡ್ರ್ ಮಾಡ್ಕೊಳ್ಳೋಣ. ಈ ರೀತಿ ಪೌಡ್ರ್ ಆಗಿರೋದನ್ನು ಪಕ್ಕಕ್ಕಿಡೋಣ. ಈಗ ಒಂದು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಇಲ್ಲಿ ನಾನು ಕಪ್ಪು ಯಾವ ಕಪ್ಪು ಅಳತೆಗೆ ತೊಗೊಂಡಿದ್ದೀನೋ ಅದೇ ಕಪ್ಪಲ್ಲಿ ನೋಡ್ತಾ ಇದ್ದೀರಾ, 3/4 ಕಪ್ಪಷ್ಟು ಎಣ್ಣೆ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಕಡಲೆ ಬೀಜ ಎಣ್ಣೆ, ಉಪ್ಪಿನಕಾಯಿಗೆ ಇದೇ ಚೆನ್ನಾಗಿರುತ್ತೆ. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಈಗ ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಸಾಸಿವೆಯನ್ನು ಸೇರಿಸ್ಕೊಳ್ಳಿ. ಸಾಸಿವೆ ಚೆನ್ನಾಗಿ ಚಿಟಪಟ ಅಂದಮೇಲೆ ಇದಕ್ಕೆ ನಾನು 2 ಬೆಳ್ಳುಳ್ಳಿನ ತೊಗೊಂಡಿದ್ದೆ, ಹೊಟ್ಟೆಲ್ಲ ತೆಗೆದು ಈ ರೀತಿ ರೆಡಿ ಮಾಡಿಟ್ಟಿದ್ದೀನಿ. ಈಗ 2 ಬೆಳ್ಳುಳ್ಳಿನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ, ಬೆಳ್ಳುಳ್ಳಿಯ ಎಸಳುಗಳು, ಒಂದು 5 ಒಣಮೆಣಸಿನ್ಕಾಯಿ. ಈಗ ಮೇಯ್ನ್ ನೆನಪಿಟ್ಕೊಳ್ಳಿ, ಸ್ಟವ್ ಆಫ್ ಮಾಡಿಬಿಡಿ, ಅದೇ ಬಿಸಿಗೇನೆ ಇದೆಲ್ಲ ಇದಾಗುತ್ತೆ, ಇಲ್ಲಾಂದರೆ ಒಣಮೆಣಸಿನ್ಕಾಯಿ ಎಲ್ಲ ಸೀದು ಹೋದ ಹಾಗೆ ಆಗುತ್ತೆ. ಸೊ ಹಾಗಾಗಿ ಬೆಳ್ಳುಳ್ಳಿ ಹಾಕಿದ ತಕ್ಷಣವೇ ಸ್ಟವ್ ಆಫ್ ಮಾಡಿ ಎಣ್ಣೆ ಕಂಪ್ಲೀಟ್ ತಣ್ಣಗಾಗೋವರೆಗೂ ವೆಯ್ಟ್ ಮಾಡಬೇಕು. ಬಿಸಿ ಎಣ್ಣೆ ಯಾವುದೇ ಕಾರಣಕ್ಕೂ ಹಾಕೋ ಹಾಗಿಲ್ಲ. ಹಾಗೆ ಒಂದು ಚಿಟಿಕೆಯಷ್ಟು ಇಂಗನ್ನು ಸಹ ಇದಕ್ಕೆ ಸೇರಿಸ್ಕೊಳ್ಳಿ. ಈಗ ಎಣ್ಣೆ ಸ್ವಲ್ಪ ತಣ್ಣಗಾಗೋಷ್ಟರಲ್ಲಿ ನಾವು ಇನ್ನು ಆ ಮಾವಿನಕಾಯಿ ತುರಿಗೆ ಸ್ವಲ್ಪ ಖಾರದ ಪುಡಿ, ಉಪ್ಪು ಎಲ್ಲ ಹಾಕೋದಿದೆ ಅಲ್ವಾ, ಅದನ್ನು ರೆಡಿ ಮಾಡ್ಕೊಳ್ಳೋಣ. ಅಷ್ಟರಲ್ಲಿ ನಮಗೆ ಇಲ್ಲಿ ಎಣ್ಣೆ ತಣ್ಣಗಾಗುತ್ತೆ. ಫ್ರೆಂಡ್ಸ್, ಕಪ್ ನೋಡಿಸ್ತಾ ಇದ್ದೀನಿ ನೋಡಿ, ನಾನು 2 ಕಪ್ಪು ಮಾವಿನಕಾಯಿ ತುರಿ ಆಗಿತ್ತು, ಅದೇ ಕಪ್ಪಲ್ಲಿ ನಾನು ಅರ್ಧ ಕಪ್ಪಷ್ಟು ಅಚ್ಕಾರದ ಪುಡಿನ ಹಾಕ್ತಾ ಇದ್ದೀನಿ.
ಒಂದು ಕಾಲು ಕಪ್ಪಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ಕಲ್ಲುಪ್ಪು, ನಾನು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊಂಡಿರೋಂಥ ಉಪ್ಪು. ನೋಡಿ, ಈ ಕಪ್ಪಲ್ಲಿ ಅರ್ಧ ಕಪ್ಪು ಖಾರದ ಪುಡಿ, ಕಾಲು ಕಪ್ಪಷ್ಟು ಉಪ್ಪು, ನಂತರ ಇಲ್ಲಿ ಸಾಸಿವೆ ಮತ್ತು ಮೆಂತ್ಯ ಪೌಡ್ರನ್ನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಅಷ್ಟರಲ್ಲಿ ಈಗ ನಮಗೆ ಎಣ್ಣೆನೂ ಸ್ವಲ್ಪ ತಣ್ಣಗಾಗಿರುತ್ತೆ. ಈಗ ನೋಡಿ, ನಾನು ಬೆರಳಲ್ಲಿ ಮುಟ್ಟಿ ನೋಡ್ತಿದ್ದೀನಿ, ಫುಲ್ಲು ತಣ್ಣಗಾಗಿದೆ ಎಣ್ಣೆ. ಬಿಸಿ ಸಹ ಯಾವುದೇ ಕಾರಣಕ್ಕೂ ಹಾಕಲಿಕ್ಕೆ ಹೋಗಬೇಡಿ. ಈಗ ಈ ಒಗ್ಗರಣೆಯನ್ನು ಸಹ ಇದಕ್ಕೆ ನಾವು ಸೇರಿಸ್ಕೊಂಡು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಎಲ್ಲ ಹೊಂದ್ಕೊಳ್ಳೋ ಥರ. ಉಪ್ಪು ನೀವು ಪುನಃ ನೋಡಿ, ಏನಾದರೂ ಕಡಿಮೆ ಅಂತ ಅನಿಸಿದ್ರೆ ಮಾತ್ರ ಹಾಕ್ಕೊಳ್ಳಿ. ಈ ಅಳತೆ ಅಂತೂ ಕರೆಕ್ಟಾಗಿ ಪರ್ಫೆಕ್ಟಾಗಿ ಬರುತ್ತೆ. 2 ಕಪ್ಪು ಮಾವಿನ ತುರಿ, ಅರ್ಧ ಕಪ್ಪು ಖಾರದ ಪುಡಿ, ಒಂದು ಕಾಲು ಕಪ್ಪಷ್ಟು ಉಪ್ಪು. ಇದಕ್ಕೆ ನಾನು ತೊಗೊಂಡಿರೋ ಅಂಥ ಅಳತೆ. ಅರ್ಧ ಟೇಬಲ್ ಸ್ಪೂನ್ ಮೆಂತ್ಯ, 1 ಟೇಬಲ್ ಸ್ಪೂನಷ್ಟು ಸಾಸಿವೆ, ಮುಕ್ಕಾಲು ಕಪ್ಪಷ್ಟು ಎಣ್ಣೆ. ಅರ್ಥ ಆಯ್ತಲ್ವಾ ಫ್ರೆಂಡ್ಸ್? ಈ ಅಳತೆಯಲ್ಲಿ ಹಾಕಿದ್ರೆ ಉಪ್ಪು ಖಾರ ಎಲ್ಲ ಪರ್ಫೆಕ್ಟಾಗಿ ನಿಮಗೆ ಬರುತ್ತೆ, ಯಾವುದು ಹೆಚ್ಚು ಕಡಿಮೆನೇ ಆಗಲ್ಲ. ಈಗೆಲ್ಲ ಮಿಕ್ಸ್ ಮಾಡ್ಕೊಂಡಿದ ನಂತರ ನಾನು ನಿಮಗೆ ಇಲ್ಲಿ ನೋಡಿಸ್ತಾ ಇದ್ದೀನಿ ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ಅಂದರೆ ಫ್ರೆಂಡ್ಸ್, ನಿಜ ಹೇಳ್ತಿದ್ದೀನಿ, ಅಷ್ಟೇ ಟೇಸ್ಟಿಯಾಗೂ ಇದೆ. ಒಮ್ಮೆ ನೀವು ಮಾಡಿ ನೋಡಿ. ಒಂದೇ ಮಾವಿನಕಾಯಿ ಇದ್ರೂ ಸಹ ಮಾಡಿಟ್ಕೋಬೋದು. ಒಂದು ತಿಂಗಳಿಗಾಗುವಷ್ಟು ಉಪ್ಪಿನಕಾಯಿ ಬರುತ್ತೆ ಒಂದು ಮಾವಿನಕಾಯಲ್ಲೂ. ಅಳತೆ ಮಾತ್ರ ನೀವು ಯಾವುದೇ ಕಪ್ ತಗೊಳ್ಳಿ, ನಾನು ಹೇಳಿದಾಗೆ 2 ಕಪ್ಗೆ ಎಷ್ಟು ಅಂತ ಹೇಳಿದ್ದೀನಲ್ವ ಆಲ್ರೆಡಿ, ಆ ರೀತಿಯಾಗಿ ಅದೇ ಅಳತೆಯಲ್ಲೇ ಹಾಕಿ. ಈಗ ಇದನ್ನು ನಾನು ಎಲ್ಲ ಒಂದು ಸ್ವಲ್ಪ ಒಂದು 2 ಅವರ್ ಬಿಟ್ಟು ಈ ರೀತಿಯಾಗಿ ನಾನು ಒಂದು ಡಬ್ಬಕ್ಕೆ ಹಾಕಿ ಸ್ಟೋರ್ ಮಾಡ್ಕೊಳ್ತಾ ಇದ್ದೀನಿ. ತಕ್ಷಣಕ್ಕೆ ಹಾಕಲಿಲ್ಲ. ಆ ಡಬ್ಬಿ ಆಗಲಿ, ನಾವು ಯೂಸ್ ಮಾಡೋ ಸೌಟಾಗಲಿ ಯಾವುದೇ ತೇವ ಇಲ್ಲದೆ ಇರೋ ಥರ ನೋಡ್ಕೊಳ್ಳಿ. ಆಗ ನಮಗೆ ಉಪ್ಪಿನಕಾಯಿ ಅನ್ನೋದು ಎಷ್ಟು ದಿನ ಆದರೂ ಆರಾಮಾಗಿ ಸ್ಟೋರ್ ಮಾಡಿಟ್ಕೋಬೋದು. ಇಷ್ಟ ಆಯ್ತಲ್ವಾ ಫ್ರೆಂಡ್ಸ್ ನಿಮಗೆ ಈ ರೆಸಿಪಿ? ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಶುಭ ದಿನ.